ನನ್ನ ಗಡಿಪಾರಿಗೆ ಪುತ್ತೂರು ಶಾಸಕರ ಒತ್ತಡವಿದೆ ಎಂದು ಪುತ್ತೂರಿನ ಸಾಮಾಜಿಕ ಕಾರ್ಯಕರ್ತ ಹಕೀಂ ಕೂರ್ನಡ್ಕ ಆರೋಪಿಸಿದ್ದಾರೆ. ಮಾಧ್ಯಮಗಳ ಮುಂದೆ ಶಾಸಕ ಅಶೋಕ್ ಕುಮಾರ್ ರೈ ವಿರುದ್ಧ ಅವರು ಮತ್ತೆ ವಾಗ್ದಾಳಿಯನ್ನು ನಡೆಸಿದ್ದಾರೆ. 6 ತಿಂಗಳ ಹಿಂದೆ ಪುತ್ತೂರು ಸಹಾಯಕ ಆಯುಕ್ತರ ಕಚೇರಿಯಿಂದ ನಿಮ್ಮನ್ನ ಗಡಿಪಾರು ಯಾಕೆ ಮಾಡಬಾರದು ಎನ್ನುವುದಕ್ಕೆ ಸೂಕ್ತ ದಾಖಲೆ ಸಲ್ಲಿಸಲು ತಿಳಿಸಲಾಗಿತ್ತು. ಅದೇ ರೀತಿ ನನ್ನ ಮೇಲೆ 9 ಕೇಸುಗಳಿಲ್ಲ, ಶಾಸಕರೇ ನನ್ನ ವಿರುದ್ಧ ಸುಳ್ಳು ದೂರನ್ನ ದಾಖಲಿಸಿರೋದೇ ನನ್ನ ಮೇಲಿರುವಂತಹ ಪ್ರಕರಣ. ಆ ಕೇಸಿಗೂ ಕೂಡ ಪೊಲೀಸರು ಬಿ ರಿಪೋರ್ಟ್ ಅನ್ನ ಹಾಕಿದ್ದಾರೆ. ಆ ಬಳಿಕವೂ ನಿರಂತರವಾಗಿ ಈಗಲೂ ನನಗೆ ನೋಟಿಸ್ ಬರ್ತಾ ಇದೆ. ಅದು ಕೂಡ ಶುಕ್ರವಾರದಂದೇ ಕಚೇರಿಗೆ ಬಂದು ವಿಚಾರಣೆಗೆ ಹಾಜರಾಗಬೇಕು ಎನ್ನುವ ಷರತ್ತನ್ನ ನೀಡಿರ್ತಿದ್ದಾರೆ. ಶುಕ್ರವಾರ ಬೆಳಿಗ್ಗೆ 11 ಗಂಟೆಯಿಂದ 3 ಗಂಟೆ ತನಕವೂ ಅಲ್ಲೇ ಕಾಯಬೇಕಾಗ್ತಿದೆ. ನನಗೆ ಶಾಸಕರ ಕಡೆಯಿಂದ ಬೆದರಿಕೆ ಇದೆ. ಎಲ್ಲರೂ ಶುಕ್ರವಾರ ಮಸೀದಿಗೆ ಹೋಗುವ ಸಮಯದಲ್ಲಿ ನಾನೊಬ್ಬನೇ ಸಹಾಯಕ ಆಯುಕ್ತರ ಕಚೇರಿಯಲ್ಲಿ ನಿಲ್ಲುವಂತಾಗಿದೆ. ನನ್ನ ಮೇಲೆ ಯಾವುದೇ ಕೋಮುಗಲಭೆಯ ಕೇಸಿಲ್ಲ. ಯಾವೊಬ್ಬ ಹಿಂದುವೂ ನನ್ನ ಮೇಲೆ ದೂರು ದಾಖಲಿಸಿಲ್ಲ. ನನ್ನ ಮೇಲೆ 307 ಕೇಸಿಲ್ಲ. ಯಾವ ಸಮುದಾಯವನ್ನ ಬೈದಿಲ್ಲ. ಇದ್ದ ವಿಚಾರವನ್ನ ನೇರವಾಗಿ ಹೇಳಿದ್ದೇನೆ. ಗಡಿಪಾರು ಯಾರನ್ನ ಮಾಡಬೇಕಾಗಿರೋದು? ಕೊಲೆ ಆರೋಪಿಗಳು, ಧಾರ್ಮಿಕ ಕ್ಷೇತ್ರದಲ್ಲಿ ಸೆಕ್ಸಿ ವಿಡಿಯೋ ಮಾಡಿದ ಕೆಲವರಲ್ಲೇ ನಮ್ಮ ಶಾಸಕರು ಜೊತೆಯಾಗಿದ್ದಾರೆ. ಅಂತವರನ್ನ ಗಡಿಪಾರು ಮಾಡಬೇಕು. ಮೊನ್ನೆ ಉಪ್ಪಿನಂಗಡಿಯಲ್ಲಿ ಸಾರ್ವಜನಿಕವಾಗಿಯೇ ತಲವಾರು ಕಾಳಗ ಮಾಡಿದವರಿಗೆ ಗಡಿಪಾರಿನ ನೋಟಿಸ್ ಇಲ್ಲ. ಜಲೀಲ್ ಕರೋಪಾಡಿಯನ್ನ ಹತ್ಯೆ ಮಾಡಿದ ವ್ಯಕ್ತಿ ಶಾಸಕರ ಜೊತೆಗೆ ಇದ್ದಾರೆ. ಅವರಿಗೆ ಯಾವುದೇ ಗಡಿಪಾರ್ ನೋಟಿಸ್ ಇಲ್ಲ. 4-5 ಕೇಸು ಇದ್ದವರ ಜೊತೆಗೆ ಯಾವುದೇ ಕಾರಣಕ್ಕೂ ಸುತ್ತಾಡುವಂತಿಲ್ಲ ಎಂದು ಪೊಲೀಸರೇ ಎಚ್ಚರಿಕೆಯನ್ನ ನೀಡಿದ್ದಾರೆ. 4-5 ಕೇಸು ಇದ್ದವರು ಶಾಸಕರ ಜೊತೆಗೆ ಇದ್ದಾರೆ. ನಾನು ಈ ವಿಚಾರವನ್ನ ಹೇಳಿದ ತಕ್ಷಣ ಶಾಸಕರು ಪೊಲೀಸರಿಗೆ ಒತ್ತಡ ಹಾಕಿ ನನ್ನನ್ನ ಗಡಿಪಾರು ಮಾಡಲು ಸೂಚಿಸಿದ್ದಾರೆ ಎಂದು ಆರೋಪಿಸಿದ್ದಾರೆ.
ಇಲ್ಲ, ನನ್ನ ಮೇಲೆ ಈ ಪುತ್ತೂರಲ್ಲಿ ಇದುವರೆಗೂ ಒಂದು ಹಿಂದೂ ಸಮುದಾಯದವರು ಕಂಪ್ಲೇಂಟ್ ಕೊಟ್ಟಿಲ್ಲ. ನಾನು ಯಾವುದೇ ಒಂದು ಕೊಲೆ ಕೇಸಲ್ಲಿ ಭಾಗಿಯಾಗಿಲ್ಲ, ಯಾವುದೇ ಒಂದು 307 ಕೇಸಲ್ಲಿ ಭಾಗಿಯಾಗಲಿಲ್ಲ. ನಾನು ಅನ್ಯ ಸಮುದಾಯದವರಿಗೆ ಬೈದ ಇತಿಹಾಸ ಇಲ್ಲ. ನಾನು ಯಾವುದೇ ಇದ್ದ ವಿಚಾರವನ್ನು ಬಹಿರಂಗವಾಗಿ ಹೇಳ್ತೇನೆ, ಅದು ಹೊರತು ನಾನು ವೈಯಕ್ತಿಕವಾಗಿ ಯಾರಿಗೆ ಟೀಕೆ ಮಾಡಲಿಲ್ಲ. ಈಗ ಗಡಿಪಾರು ಮಾಡಬೇಕಾಗಿದ್ದು ಯಾರನ್ನು? ಈ 307 ಕೇಸ್, ಕೊಲೆ ಕೇಸಲ್ಲಿ ಯಾರು ಭಾಗಿಯಾದವರು, ಬೇರೆ ಬೇರೆ ವಿಚಾರದಲ್ಲಿ ಧಾರ್ಮಿಕ ಕ್ಷೇತ್ರದಲ್ಲಿ ಸೆಕ್ಸಿ ವಿಡಿಯೋ ಮಾಡಿದಂಥವರೆಲ್ಲ ಕೆಲವರು ಶಾಸಕರ ಒಟ್ಟಿಗೆ ಇದ್ದಾರೆ. ಅಂಥವರನ್ನು ಗಡಿಪಾರು ಮಾಡೋದು ಬಿಟ್ಟು ಈಗ ಮೊನ್ನೆ ಉಪ್ಪಿನಂಗಡಿಯಲ್ಲಿ ತಲ್ವಾರ ಕಾಳಗ ಮಾಡಿದ್ರು, ನಾನು ಹಿಂದೆ ಕೂಡ ಹೇಳಿದ್ದೆ. ಅಂಥವ್ರಿಗೆ ಯಾವುದೇ ಒಂದು ನೋಟಿಸ್ ಇಲ್ಲ. ಜಲೀಲ್ ಕರಳುಪಾಡಿ ಅವರನ್ನಂಥವರನ್ನು ಕೊಂದವರು ಶಾಸಕರೊಟ್ಟಿಗೆ ಇರೋದು, ಅವರಿಗೆ ಗಡಿಪಾರು ನೋಟಿಸ್ ಇಲ್ಲ. 4-5 ಕೇಸ್ ಇದ್ದವರ ಒಟ್ಟಿಗೆ ಯಾವುದೇ ಕಾರಣಕ್ಕೂ ಭಾಗಿಯಾದರೆ ಅವರ ಮೇಲೆ ನಾವು ಕ್ರಮ ತಗೊಳ್ತೇವೆ ಅಂತ SP ಅವರು ಒಂದು ಭಾಗದಲ್ಲಿ ಹೇಳ್ತಾರೆ. 4-5 ಕೇಸ್ ಇದ್ದವರು ಶಾಸಕರೊಟ್ಟಿಗೆ ಇದ್ದಾರೆ. ನಾವು ಇದನ್ನೆಲ್ಲ ಹೇಳಿದ ಕೂಡಲೇ ಶಾಸಕರ ಒತ್ತಡ ಹಾಕಿ, ಪೊಲೀಸ್ ಇಲಾಖೆ ಒತ್ತಡ ಹಾಕೋದು, ಗಡಿಪಾರು ಮಾಡಿದ್ದು. ಈಗ ನಾವು ಮಾಡಿದಾದ್ರೆ ತಪ್ಪೇನು? ಬಡವರನ್ನು ಆಸ್ಪತ್ರೆಗೆ ಸೇರಿಸಿದ್ದು, 1,80,000 ಕುಟುಂಬಕ್ಕೆ ಆಯುಷ್ಮಾನ್ ಭಾರತದಲ್ಲಿ ಟ್ರೀಟ್ಮೆಂಟ್ ಕೊಡಿಸಿದ್ದು ತಪ್ಪಾಯ್ತಾ?
ಪುತ್ತೂರು ದರ್ಬೆಯಿಂದ ಬೆದ್ರಳ ತನಕ ನಾವು 4-5 ತಿಂಗಳಿಂದ ಹೋರಾಟ ಮಾಡ್ತಾ ಇದ್ದೇವೆ. ಗುಂಡಿ ಮುಚ್ಚಿ ಗುಂಡಿ ಮುಚ್ಚಿ, ಮಳೆ ಮಳೆ ಅಂತ ಹೇಳಿದರು. ಮಳೆ ನಿಂತ ಈಗ 15 ದಿವಸ ಆಯಿತು, ಒಂದು ಹೊಂಡ ಮುಚ್ಚುವುದಿಲ್ಲ. ನಾವು ವೈಯಕ್ತಿಕ ನಾವು ಸ್ವಂತ ಖರ್ಚು ಮಾಡಿ ಹೊಂಡ ಮುಚ್ಚಿದೆ ತಪ್ಪಾಯ್ತಾ? ಅದಕ್ಕೆ ಗಡಿಪಾರು ಮಾಡೋದಾ? ಇದು ಏನು ಹೇಳಿದ್ರೆ ಶಾಸಕರ ಈ ನಡವಳಿಕೆ ಬಗ್ಗೆ ನಾವು ಬಹಿರಂಗವಾಗಿ ಹೇಳ್ತೇವೆ. ಅದು ಶಾಸಕರಿಗೆ ಸಹಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅದಕ್ಕೋಸ್ಕರ ಪೊಲೀಸ್ ಇಲಾಖೆ ಅಧಿಕಾರಿಗಳನ್ನು ದುರುಪಯೋಗ ಪಡಿಸಿ ನಮ್ಮನ್ನು ಎನ್ಕೌಂಟರ್ ಮಾಡಿಸಲಿಕ್ಕೆ ಪ್ರಯತ್ನ ಮಾಡೋದು, ಗಡಿಪಾರು ಮಾಡಿಸಲಿಕ್ಕೆ ಪ್ರಯತ್ನ ಮಾಡೋದು. ಗಡಿಪಾರು 5 ತಿಂಗಳ ಹಿಂದೆ ನಮ್ಮನ್ನು ಗಡಿಪಾರು ಮಾಡಲಿಕ್ಕೆ ನೋಟಿಸ್ ಬಂದಿತ್ತು. ಈಗ 5 ತಿಂಗಳ ತನಕ ಗಡಿಪಾರು ಯಾವುದೇ ಮಾಡದೆ ನೋಟಿಸ್ ಕಳಿಸು. ಹಾಗಾದ್ರೆ 5 ತಿಂಗಳಲ್ಲಿ ಯಾವುದಾದ್ರೂ ನಾವೊಂದು ಇನ್ಸಿಡೆಂಟ್ ಮಾಡಿದ್ದೇವಾ? ಇದಕ್ಕಿಂತ ಹಿಂದೆ ಮಾಡಿದಾವ? ನಮಗೆ 107 ಕೊಟ್ಟಿದ್ದಾರೆ, ಬಾಂಡ್ ಬರೆದು ಕೊಟ್ಟಿದ್ದೇನೆ. 107 ಕೊಟ್ಟು ತಹಸೀಲ್ದಾರ್ ಕಚೇರಿಯಲ್ಲಿ 107 ಕೊಟ್ಟ ನಂತರ ಮತ್ತೆ ಇದು AC ಕಚೇರಿಯಿಂದ ನಮಗೆ ಗಡಿಪಾರು ನೋಟಿಸ್ ಬರೋದಾದ್ರೆ 107ಗೆ ವ್ಯಾಲ್ಯೂ ಇಲ್ಲ. ಹಾಗಾದ್ರೆ 107 ಬಾಂಡ್ ಬರೆದು ಯಾಕೆ ಕೊಡೋದು? ನಾವೇನು ಅಹಿತಕರ ಘಟನೆ ಮಾಡೋದಿಲ್ಲ, ಮಾಡಿದರೆ ನೀವು ಜವಾಬ್ದಾರಿ ಅಂತೇಳಿ ಬರೋದು. ಅದು ಕೊಟ್ಟ ನಂತರ ಅದು ಅದರ ಇದು ಮುಗಿಯೋ ತನಕ AC ಕಚೇರಿಯಿಂದ ಮತ್ತೆ ಮತ್ತೆ ಶಾಸಕರ ಒತ್ತಡ ಮಾಡಿಸೋದು. AC ಅವರಿಗೆ ಮಾಹಿತಿ ಇಲ್ಲ, ಪೊಲೀಸ್ನವರು ಸುಳ್ಳು ಮಾಹಿತಿ ಕೊಟ್ಟಿದ್ದಾರೆ. ನನಗೆ ನೋಟಿಸ್ ಕೊಡೋ ಪೊಲೀಸರೇ ಬೇಸರ ಮಾಡ್ತಾರೆ. ನಿಮಗೆ ಸುಮ್ಮನೆ ಸುಮ್ಮನೆ ನೋಡಿ ರಾತ್ರಿ 1 ಗಂಟೆಗೆ ಮನೆ ಹತ್ರ ಬರೋದು, ಫೋಟೋ ತೆಗೆದು ಹೊಡೆದು, ನಾವೇನು ಕೊಲೆ ಮಾಡಿದ್ದೇವೆ ಇಲ್ಲಿ? ಇಲ್ಲಿ ಏನು ಮಾಡಿದ್ದೇವೆ ಅಂತೇಳಿ ಪೊಲೀಸ್ ಇಲಾಖೆ ಬಹಿರಂಗವಾಗಿ ಹೇಳಬೇಕು. ಇವನು ಇಂಥ ಕೊಲೆ ಆರೋಪಿ, ಇಂಥ 307 ಕೇಸಲ್ಲಿ ಇದ್ದಾನೆ, ಇಂಥ ಕೋಮುಗಲಭೆಯಲ್ಲಿ ಪ್ರಚೋದನಕಾರಿ ಭಾಷಣ ಮಾಡಿದಂತ ಹೇಳಬೇಕಲ್ಲ, ಅದಾದ್ರೆ ಇಡಬೇಕಲ್ಲ. ನಾ ಇದನ್ನೇ ಒತ್ತಿ ಒತ್ತಿ ಹೇಳ್ತಾ ಇದ್ದೇನೆ, ಸುಳ್ಳು ಕೇಸ್ ಇದೆ ಅಂತೇಳಿ ನನ್ನ ಕಮ್ಯುನಿಟಿನವರ ಹತ್ರ ಸುಳ್ಳು ಕೇಸು ಕೊಡಿಸುವುದು ಅದು ಯಾವುದು ಸಾಧ್ಯ ಆಗದ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆಯನ್ನು, ನ್ಯಾಯಾಂಗವನ್ನು ದುರುಪಯೋಗಪಡಿಸಿ ಶಾಸಕರು, ನಾನು ಹೇಳ್ತಾ ಇದ್ದೇನೆ ಶಾಸಕರೇ, ಇಂಥ ಅಶೋಕ್ ರೈ, 100 ಅಶೋಕ್ ರೈ ಬಂದರು ನನ್ನ ಬಾಯನ್ನು ಮುಚ್ಚಿಸಲಿಕ್ಕೆ ಸಾಧ್ಯ ಇಲ್ಲ. ನೀವು ಕೊಲ್ಲಿಸ್ತೀರಾ? ನಮಗೆ ನೀವು ಕೊಲ್ಲಿಸ್ತೀರಿ, ನಮ್ಗೆ ಏನೆಲ್ಲ ಮಾಡಿಸಿ ಎಲ್ಲ ನಾವು ಇದನ್ನು ಹಿಂದೆ ಹೇಳಿದ್ದೇನೆ. ಅದಕ್ಕೆಲ್ಲ ಭಯಪಟ್ಟು ಬದುಕುವಂಥ ವ್ಯಕ್ತಿ ಅಲ್ಲ. ಎಷ್ಟು ಜನರನ್ನು ಸಂಧಾನಕ್ಕೆ ಕಳಿಸಿದಿರಿ? ಯಾಕೆ ನಿಮ್ಮೊಟ್ಟಿಗೆ ಸಂಧಾನಕ್ಕೆ ಬರಬೇಕು? ನೀವು ಮಾಡಿದಾದ್ರೆ ಕೆಲಸ ಏನು? ನೀವು ರಸ್ತೆಯಲ್ಲಿ ಇರುವ ಗುಂಡಿಯನ್ನು ಮುಚ್ಚಿಸಲಿಕ್ಕೆ ನಿಮ್ಮ ಮನೆಯಿಂದ ದುಡ್ಡು ತಂದು ಹಾಕುದಾ? ನೀವು ಸರ್ಕಾರದ ದುಡ್ಡಲ್ಲಿ ಗುಂಡಿ ಮುಚ್ಚಿಸಲಿಕ್ಕೆ ನಿಮಗೇನು? ದರ್ಬೆಯಲ್ಲಿ ಏನು ಕಾಂಕ್ರೀಟೀಕರಣ ಮಾಡೋದು ಬಿಟ್ಟು ಮಳೆಗಾಲದಲ್ಲಿ ಇಂಟರ್ಲಾಕ್ ಹಾಕಿದ್ದೀರಿ. ಅಲ್ಲಿ ಬೆದ್ರಳದಲ್ಲಿ ಎಷ್ಟು ಸರಿ ಇಂಟರ್ಲಾಕ್ ಹಾಕಿ ತೆಗೀರಿ, ಹಾಕೋದು ತೆಗೆಯೋದು, ಹಾಕೋದು ತೆಗೆಯೋದು, ಎಷ್ಟು ಬಿಲ್ಲು ಪಾಸ್ ಮಾಡಿದ್ದೀರಿ? ಅಲ್ಲಿ ಕಬಕದಿಂದ ಸಾಲತ್ತೂರು ಆ ಭಾಗಕ್ಕೆ 13 ಕೋಟಿ ರೂಪಾಯಿದು ಡಾಮರೀಕರಣ ಅಂತ ಹಾಕಿದ್ದೀರಲ್ಲ, ದುಡ್ಡು ಯಾರು ಬಿಡುಗಡೆ ಮಾಡಿದ್ದು? ಯಾರ ಅಧಿಕಾರ ಇರುವಾಗ ಮಾಡಿದ್ದು? ಆ ರಸ್ತೆದ ಪರಿಸ್ಥಿತಿ ಏನಿದೆ ಈಗ? ಹೋದ ಕಡೆಯಲ್ಲಿ ಹೋಗಿ ಮುಸ್ಲಿಮರನ್ನು ಗುರಿ ಮಾಡಿ ಇಟ್ಟುಕೊಂಡು ನೀವು ಇವತ್ತು ಕಾಲಿಗೆ ನಾಳೆ ತಲೆಗೆ, ಅದನ್ನು ನಾನು ವಿರೋಧಿಸಿದೆ, ಇವರಿಗೆ ತೊಂದರೆ ಆಗೋದು. ಮುಂದಿನ ಚುನಾವಣೆಯಲ್ಲಿ ಈ ಪುತ್ತೂರಿನ ಮತದಾರರು, ಜಾತ್ಯತೀತ ಮತದಾರರು ನಿಮ್ಮಂಥ ಕೋಮುವಾದಿಯನ್ನು ಈ ಚುನಾವಣೆಗೆ ನೀವು ಏನು ಡಿಪಾಸಿಟ್ ಕಟ್ಟಿದ್ದೀರಿ, ಅದು ಕೂಡ ಸಿಗದ ಥರ ಮಾಡಿಲ್ಲ ಅಂದರೆ ಇದು ಹಕೀಂ ಕೂರ್ನಡ್ಕ ಅಲ್ಲ. ನೆನಪಿಟ್ಟುಕೊಳ್ಳಿ ಅಶೋಕ್ ರೈಯರೇ, ನಿಮಗೆ ನಾನು ಹಲವು ಬಾರಿ ಎಚ್ಚರಿಕೆ ಕೊಟ್ಟಿದ್ದೇನೆ. ನೀವು ರೌಡಿಗಳನ್ನು ಇಟ್ಟುಕೊಂಡು ತೇಜೋವಧ ಮಾಡಿಸು, ನಿಮ್ಮದೇ ಅಭಿಮಾನಿ ಬಳಗ ಗ್ರೂಪು, ನಿಮ್ಮದೇ ಸೋಷಿಯಲ್ ಮೀಡಿಯಾ ಗ್ರೂಪಲ್ಲಿ ನೀವು ಏನೆಲ್ಲ ತೇಜೋವಧ ಮಾಡಿಸಿದ್ರಿ, ನಿಮಗೆ ಕಣ್ಣು ಕಾಣೋದಿಲ್ಲವಾ? ಬಾಕಿದ್ದವರ ಹತ್ರ ನಮ್ಮ ಬಗ್ಗೆ ನೀವು ಅವನನ್ನು ಸರಿ ಮಾಡಿ, ಅವನನ್ನು ಸರಿ ಮಾಡಿ ಅಂತ ಹೇಳಿಸ್ತೀರಿ, ಅದು ನಿಮಗೆ ಆಗ್ತದಾ? ಅದೆಲ್ಲ ನಿಲ್ಲಿಸಬೇಕು ಶಾಸಕರೇ. ನಿಮ್ಮ ಒಟ್ಟಿಗೆ ಇರುವಂತಹ ಚೇಲಗಳನ್ನು ನೀವು ಬದಿಗಿಟ್ಟರೆ ನಿಮಗೆ ಒಳ್ಳೆಯ ಹೆಸರು ಬರ್ತದೆ. ನಿಮ್ಮನ್ನು ಸಂಪೂರ್ಣ ಹಾಳು ಮಾಡದೆ ಇಂಥ ಚೇಲಗಳು ನಿಮ್ಮನ್ನು ತೇಜೋವಧ ಮಾಡಲಿಕ್ಕೆ, ನಿಮ್ಮ ವಿರುದ್ಧ ನಾನು ಮಾತನಾಡಿದರೆ ಅವರ ಹೊಟ್ಟೆ ತುಂಬುತ್ತದೆ. ಈ ಬಕೆಟ್ಗಳಿದ್ದಾರಲ್ಲ, ಅವರ ಹೊಟ್ಟೆ ತುಂಬಲಿಕ್ಕೋಸ್ಕರ ಬಂದಿದೆ. ಅವರಿಗೆ ಸಮುದಾಯದಲ್ಲಿ ಒಂದು ಪೈಸದ ಮೇಲೆ ಇಲ್ಲ ಅವರಿಗೆ. ಅದು ಸಮುದಾಯ ದ್ರೋಹಿಗಳವರು. ಅವರಿಗೆ ಸಮುದಾಯದ ಬಗ್ಗೆ ಮಾತನಾಡುವ ಯಾವ ನೈತಿಕತೆ ಇಲ್ಲ. ಅವರಿಗೆ ವಕ್ಫಲ್ಲಿ ಹುದ್ದೆ ಬೇಕು, ನಿಮ್ಮ ಲೆಟರ್ ಬೇಕು, ಅದಕ್ಕೋಸ್ಕರ ನಿಮ್ಮ ಹಿಂದೆ ಬಂದಿದ್ದಾರೆ. ಹಿಂದೆ ಕಡೆಯಿಂದ ನೀವು ನಿಮ್ಮನ್ನು ದೂರ್ತಾ ಇದ್ದಾರೆ. ಸಾಕ್ಷಿ ನಾನು ಕೊಡ್ತೇನೆ. ನಿಮ್ಮ ವಿರುದ್ಧ ನಾನು ಮಾತನಾಡಿದ್ದಕ್ಕೆ ನನ್ನ ಎದೆ ಮುಟ್ಟಿ, ನನ್ನ ಬೆನ್ನು ಮುಟ್ಟಿ ಹೇಳಿದವರು ಅವರು. ಒಳ್ಳೆ ನಲ್ಲ ಏನ್ರ ಮುಂಡ್ಯದು ನಲ್ಲ ಏನ್ ಅಂತೇಳಿ ಯಾರು ನಿಮ್ಮ ಪರವಾಗಿ ಮೊನ್ನೆ ಪ್ರೆಸ್ ಮೀಟ್ ಕರೆದರು ಅವರು. ನೀವು ರಾಜಕೀಯ ನಿವೃತ್ತಿ ಪಡೆಯುವುದು ಒಳ್ಳೆಯದು ಅಶೋಕರೇ. ನಿಮಗೆ ರಾಜಕೀಯದ ಅನುಭವದ ಕೊರತೆ ಇದೆ. ನಾನು ಹೇಳಿದೇನು, ಹಿಂದಿನ ಶಾಸಕರನ್ನು ನೋಡಿ ಕಲೀರಿ ಹೇಳಿದೆ, ನಿಮಗೆ ತಪ್ಪಾಯ್ತಾ? ಅವರನ್ನು ಇನ್ನೂ ನೋಡಿ ಕಲೀರಿ. ನಿಮ್ಗೆ ಇನ್ನೂ 2.5 ವರ್ಷ ಅವಕಾಶ ಇದೆ, ಅವರ ಕೆಲಸವನ್ನು ನೋಡಿ ಕಲೀರಿ. ನೀವು ಕಾಂಗ್ರೆಸ್ ಪಕ್ಷವನ್ನು ಸರ್ವನಾಶ ಮಾಡಲಿಕ್ಕೆ ಬಾಯಿ ಬರದವರಿಗೆ ಅಲ್ಪಸಂಖ್ಯಾತ ಕೊಡದ ಅಧ್ಯಕ್ಷ, ಬ್ಲಾಕ್ ಅಧ್ಯಕ್ಷ ಕೊಟ್ಟಿದ್ದೀರಿ. ನಿಮ್ಮ ವಿರುದ್ಧ ಒಂದು ವಿರೋಧ ಪಕ್ಷದವರು ಮಾತನಾಡಿದರೆ ನೀವು ಮಾತನಾಡಿಸಬೇಕಾಗಿದ್ದು ಅಧಿಕೃತ ಬ್ಲಾಕ್ ಕಾಂಗ್ರೆಸ್ನವರ ಹತ್ರ. ನೀವು ಬಾಯಿ ಬರದ ವ್ಯಕ್ತಿ ಅಲ್ಪಸಂಖ್ಯಾತರ ಹತ್ರ ಮಾಡಿದ್ದು ಮುಸಲ್ಮಾನರನ್ನು ಮುಸಲ್ಮಾನರು ತಾಗಿಸ್ಲಿಕ್ಕೆ ನಿಮ್ಮ ಈ ಹಿನ್ನೆಲೆ ಏನು ಎಲ್ಲ ಗೊತ್ತಿದೆ. ನಾವೇನು ಇಲ್ಲಿ ಪಿಸ್ತೂಲ್ ಹಿಡಿದು ಯಾರನ್ನು ಹೆದರಿಸಲಿಲ್ಲ ನಿಮ್ಮ ಥರ. ನಿಮ್ಮನ್ನೇ ಗಡಿಪಾರು ಮಾಡಬೇಕಿತ್ತು ಮೊದಲು, ಇದೇ ಇಲ್ಲಿಂದ ಪುತ್ತೂರಿಂದ.